ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಸೊ ಈಗಾಗಲೇ ನಿಮ್ಗಳಿಗೆ ಗೊತ್ತೇ ಇದೆ, ಸೊ ಇನ್ ಮುಂದೆ Annabhagya yojane ಹಣ ಬರೋದಿಲ್ಲ. ಸೊ ಅದ್ರ ಬದಲಾಗಿ 10-10 ಕೆಜಿ ಅಕ್ಕಿಯನ್ನೇ ಕೊಟ್ಬಿಡ್ತೀವಿ ಅಂತ ಹೇಳಿ ಈಗಾಗಲೇ ಸರ್ಕಾರ ಸ್ಪಷ್ಟನೆಯನ್ನ ಕೊಡ್ತಾ ಇತ್ತು. ಇವಾಗ ಅದರಲ್ಲಿ ಸ್ವಲ್ಪ ಬದಲಾವಣೆಯನ್ನ ತಂದಿದ್ದಾರೆ, ಓಕೆನಾ? ಅಂದ್ರೆ 5 ಕೆಜಿ ಅಕ್ಕಿ ಜೊತೆ ನಿಮ್ಗೆ ಉಚಿತವಾಗಿ ತೊಗರಿ ಬೇಳೆ, ಕಡಲೆಕಾಳು, ಹೆಸರು ಕಾಳು, ಹಾಗೆ ಅಡಿಗೆ ಎಣ್ಣೆ, ಹಾಗೆ ಇನ್ನೊಂದೇನು ಸಕ್ಕರೆ, ಸೊ ಈ ರೀತಿಯಾಗಿ ಕೊಡ್ತೀವಿ ಅಂತ ಹೇಳಿ ತಿಳಿಸಿದ್ರು. ಹಾಗಾದ್ರೆ ನಿಮ್ಮ ನ್ಯಾಯಬೆಲೆ ಅಂಗಡಿನಲ್ಲಿ ಯಾವತ್ತಿಂದ ನಿಮ್ಗೆ ಈ ಪದಾರ್ಥಗಳೆಲ್ಲ ಸಿಗ್ತಾ ಹೋಗುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ಕೊಡ್ತೀನಿ. ಅಂಡ್ ಅದ್ರ ಜೊತೆಗೆ ಸೊ ಈಗ ಉಚಿತ ಅಕ್ಕಿ ಏನ್ ತಗೊಂಡ್ಬರ್ತೀರಾ ನೀವು ರೇಷನ್ ಅಕ್ಕಿ ಅಂತ ಹೇಳ್ಬಿಟ್ಟು, ಅದರಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಆಗಿದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನಗಳು ತುಂಬಾ ಗಾಬರಿ ಆಗಿದ್ರಿ, ಭಯ ಪಡ್ತಾ ಇದ್ರಿ, ಇದನ್ನ ತಿಂದ್ರೆ ಏನಾಗುತ್ತೋ, ಯಾಕೆ ಈ ಅಕ್ಕಿ ಜೊತೆ ಈ ಪ್ಲಾಸ್ಟಿಕ್ ಅಕ್ಕಿಯನ್ನ ಮಿಕ್ಸ್ ಮಾಡಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಅಂದ್ರೆ ಅಕ್ಕಿ ಜೊತೆ ಸ್ವಲ್ಪ ದಪ್ಪ ದಪ್ಪ ಅಕ್ಕಿ ತೇಲುತ್ತೆ ನೋಡಿ, ಆ ರೀತಿ ಬರ್ತಾ ಇದೆ ಅಲ್ವಾ? ಸೊ ಇದಕ್ಕೂ ಕೂಡ ಈಗ ಸರ್ಕಾರ ಸ್ಪಷ್ಟನೆಯನ್ನ ಕೊಟ್ಟಿದೆ. ಇದ್ರ ಹೆಸರು ಪ್ಲಾಸ್ಟಿಕ್ ಅಕ್ಕಿನ ಅಥವಾ ಬೇರೆ ಏನಾದ್ರೂ ಇದೆಯಾ, ಯಾಕೆ ಸರ್ಕಾರ ಈ ಅಕ್ಕಿನ ಮಿಕ್ಸ್ ಮಾಡ್ತಾ ಇದ್ದಾರೆ, ಸೊ ಹಾಗಾದ್ರೆ ಮಿಕ್ಸ್ ಮಾಡೋದನ್ನ ನಿಲ್ಲಿಸ್ಬಿಡ್ತಾರ, ಅದ್ರ ಬಗ್ಗೆ ಕೂಡ ಸರ್ಕಾರನೇ ಇವಾಗ ಸ್ಪಷ್ಟನೆಯನ್ನ ಕೊಟ್ಟಿದೆ. ಸೊ ಇದೆಲ್ಲಾ ಮಾಹಿತಿಯನ್ನ ಖಂಡಿತವಾಗ್ಲೂ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇದೆಲ್ಲಾ ವಿಷಯ ಕಂಪ್ಲೀಟ್ ಆಗಿ ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ನೋಡಬಾರ್ದು, ಓಕೆನಾ? ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಗೂ ಕೂಡ ಫುಲ್ ಇನ್ಫಾರ್ಮೇಶನ್ ಸಿಗತ್ತೆ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ punyashamanth ಚಾನಲ್ ಹಾಗೆ ಅನಿತಾ ಶಮಂತ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಸೊ ಈಗ ಉಚಿತ ಅಕ್ಕಿ ಜೊತೆಗೆ ಈ ಬೇಳೆ ಮತ್ತೆ ಎಣ್ಣೆ ಎಲ್ಲ ಯಾವಾಗ್ಲಿಂದ ಕೊಡ್ತಾರೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಈಗಾಗ್ಲೇ ನಮ್ಮ ಆಹಾರ ಇಲಾಖೆ ಸಚಿವರಾದಂತಹ KH Muniyappa ಅವರು ಸುದ್ದಿಗೋಷ್ಠಿಯನ್ನ ಮಾಡಿದ್ರು. ಅಂದ್ರೆ ಇನ್ ಮುಂದೆ ಉಚಿತ ಅಕ್ಕಿ ಹಣನ ನಾವು ಕೊಡೋದಿಲ್ಲ. ಸೊ ಈಗಾಗ್ಲೇ ಕೇಂದ್ರ ಸರ್ಕಾರ ಕೂಡ ಒಪ್ಪಿಗೆಯನ್ನ ಕೊಟ್ಟಿದೆ. ನೀವು ಕೂಡ ಇನ್ ಮುಂದೆ ಅಕ್ಕಿ ಕೊಡ್ಲಿಕ್ಕೆ ನಾವೇ ನಿಮ್ಗೆ ಅಕ್ಕಿಯನ್ನ ಕೊಡ್ತೀವಿ, ನೀವು ನಮ್ಗೆ ದುಡ್ಡನ್ನ ಕೊಟ್ಟು ಖರೀದಿ ಮಾಡಿ ಅಂತ ಹೇಳಿ ಕೇಂದ್ರ ಸರ್ಕಾರ ಇದಕ್ಕೆ ಈಗ ಒಪ್ಕೊಂಡಿದೆ, ಓಕೆನಾ? ಆದ್ರೆ ನಮ್ಮ ಜನಗಳೇನ್ ಮಾಡಿದ್ರು ಅಂತ ಹೇಳಿದ್ರೆ, ಸ್ವಲ್ಪ ಇದ್ರಲ್ಲಿ ನಮ್ಗೆ ಬದಲಾವಣೆ ಬೇಕು ಅಂದ್ರೆ 10 ಕೆಜಿ ಅಕ್ಕಿನೂ ಬೇಡ ನಮ್ಗೆ, ಈಗ ಕೇಂದ್ರ ಸರ್ಕಾರದಿಂದ 5-5 ಕೆಜಿ ಅಕ್ಕಿ ಏನ್ ಬರ್ತಾ ಇದೆಯೋ ಅದು ಬರ್ಲಿ, ಬಟ್ ರಾಜ್ಯ ಸರ್ಕಾರ ನೀವು ಅಕ್ಕಿಯನ್ನ ಕೊಡ್ತೀವಿ ಮತ್ತೆ 5 ಕೆಜಿ ನಮ್ ಕಡೆಯಿಂದ ಅಂತ ಹೇಳ್ತಾ ಇದೀರಲ್ಲ, ಅದು ಬೇಡ ನಮ್ಗೆ. ಸೊ ಕಾಳುಗಳು, ಎಣ್ಣೆ, ಸಕ್ಕರೆ, ಬೆಲ್ಲ ಈ ರೀತಿಯಾಗಿ ನಮ್ಗೆ ಕೊಡಿ ಅಂತ ಹೇಳ್ಬಿಟ್ಟು 93% ಜನಗಳು ಸರ್ಕಾರಕ್ಕೆ ಮನವಿಯನ್ನ ಮಾಡ್ಕೊಂಡಿದ್ರು ಪೋಲಿಂಗ್ ಅಲ್ಲಿ ಅಥವಾ ವೋಟಿಂಗ್ ಅಲ್ಲಿ, ಓಕೆನಾ? ಸೊ ಆ ಕಾರಣದಿಂದಾಗಿ ಈಗ ಸರ್ಕಾರ ಕೂಡ ಅದಕ್ಕೆ ಒಪ್ಪಿಗೆಯನ್ನ ನೀಡಿದೆ, ಓಕೆನಾ? ಹಾಗಾದ್ರೆ ಯಾವತ್ತಿಂದ ಕೊಡ್ತಾರೆ ಮೇಡಮ್ ಅಂತ ಹೇಳಿ ನೀವು ಕೇಳೋದಾದ್ರೆ, ಮುಂದಿನ ತಿಂಗಳಿಂದಲೇ ಇದು ಜಾರಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ KH Muniyappa ಅವರೇ ತಿಳಿಸಿರುವಂತದ್ದು. ಸೊ ನೀವು ನೆಕ್ಸ್ಟ್ ಮಂತ್ ಅಕ್ಕಿ ತಗೊಂಬರಕ್ಕೆ ಹೋದಾಗ ಅಕ್ಕಿ ಜೊತೆ 5 ಕೆಜಿ ಅಕ್ಕಿ ಜೊತೆ ನಿಮ್ಗೆ ಕಾಳುಗಳನ್ನ ಕೊಡ್ತಾರೆ, ಹಾಗೆ ಅಡಿಗೆಗೆ ಬಳಸುವಂತ ಎಣ್ಣೆಯನ್ನ ಕೊಡ್ತಾರೆ, ಹಾಗೆ ಸಕ್ಕರೆ ಅಥವಾ ಬೆಲ್ಲ, ಓಕೆನಾ? ಅದೆರಡರಲ್ಲಿ ಒಂದ್ ಯಾವ್ದಾದ್ರು ಒಂದು ಕೊಡ್ತಾರೆ. ಬಟ್ ಎಷ್ಟೆಷ್ಟು ಕೆಜಿ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಇನ್ನೂ ರಿವೀಲ್ ಮಾಡಿಲ್ಲ ಅವರು. ಸೊ ಅದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಾಗ ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಇದಂತೂ ಖುಷಿ ಪಡೋ ಸುದ್ದಿ ಅಂತಾನೆ ಹೇಳ್ಬೋದು. ಸೊ ಅಕ್ಕಿ ಹಣವಂತೂ ಎಲ್ರಿಗೂ ಬರ್ತಾ ಇರ್ಲಿಲ್ಲ, ಅಟ್ಲೀಸ್ಟ್ ಈ ರೀತಿ ಪದಾರ್ಥಗಳನ್ನ ಕೊಟ್ಟಾಗ ಎಲ್ಲಾ ಮನೆಗಳಿಗೂ ಇದು ತಲುಪತ್ತೆ. ಮುಂದಿನ ತಿಂಗಳಿಂದ ಇದೆಲ್ಲ ಪದಾರ್ಥಗಳು ನಿಮ್ಗೆ ಸಿಕ್ತು ಅಂತ ಹೇಳಿದ್ರೆ ಆಟೋಮೆಟಿಕ್ ಆಗಿ ನಿಮ್ಗೆ ಉಚಿತ ಅಕ್ಕಿ ಹಣ ಬರ್ತಾ ಇರೋದು ಕೂಡ ಸ್ಟಾಪ್ ಆಗತ್ತೆ, ಓಕೆನಾ? ಒಂದ್ ಕಡೆ ನಿಮ್ಗೆ ಒಂದ್ ಸ್ವಲ್ಪ ಬೇಸರ ಕೂಡ ಆಗತ್ತೆ, ಹೌದಾ? ಸೊ ಅಕ್ಕಿ ಹಣ ಬರ್ತಾ ಇದ್ರೆ ಚೆನ್ನಾಗಿರ್ತಿತ್ತು, ದುಡ್ಡು ಸಿಗ್ತಾ ಇತ್ತು ನಮ್ಗೆ, ಸೊ ಆ ದುಡ್ಡಲ್ಲಿ ನಾವೇನೋ ಪದಾರ್ಥವನ್ನ ತಗೊಂತಾ ಇದ್ವಿ ಅಂತ ಹೇಳ್ಬಿಟ್ಟು. ಸೊ ನಿಮ್ಗಳಿಗೆ ಖುಷಿ ಆದ್ರೆ ಸಾಕಾ? ಎಷ್ಟೋ ಜನಗಳಿಗೆ ಇಲ್ಲಿ DBT ಮುಖಾಂತರ ಅಕ್ಕಿ ಹಣ ಪಾಪ ಬರ್ತಾನೆ ಇರ್ಲಿಲ್ಲ, ಓಕೆನಾ? ಸೊ Gruhalakshmi ಯೋಜನೆ ದುಡ್ಡು ಬಂದ್ರು ಕೂಡ ಸಾಕಷ್ಟು ಜನಗಳಿಗೆ ಅಕ್ಕಿ ಹಣ ಬರ್ತಾ ಇರ್ಲಿಲ್ಲ. ಸೊ ಈ ಕಾರಣದಿಂದಾಗಿ ಬರ್ದೇ ಹೋದವ್ರಿಗೆ ಏನ್ ಅನ್ಸುತ್ತೆ, ಏ ಬೇಡಪ್ಪ, ಒಬ್ರಿಗೆ ಕೊಡ್ತಾರೆ ಅಕ್ಕಿ ಹಣನ, ಒಬ್ರಿಗೆ ಕೊಡೋದಿಲ್ಲ, ಅಥವಾ ಈ ತಿಂಗಳು ಕೊಡ್ತಾರೆ ಇನ್ನೆರಡು ತಿಂಗಳು ಅಕ್ಕಿ ಹಣನೇ ನಮ್ ಖಾತೆಗೆ ಬಂದಿಲ್ಲ, ಸೊ ಈ ರೀತಿ ಯಾಕೆ ಮಾಡುತ್ತೆ ಸರ್ಕಾರ, ಮುಂಚೆ ತರ ಅಕ್ಕಿ ಕೊಟ್ಟಿದ್ರೆ ಬೆಸ್ಟ್ ಅಂತ ಅನ್ಸ್ಬಿಟ್ಟು ಎಷ್ಟೋ ಜನಗಳು ಕೂಡ ಪಾಪ ಮನ್ಸಲ್ಲೇ ಅನ್ಕೊಂತಿರ್ತಾರೆ ಅಲ್ವಾ? ಈಗ ಪ್ರತಿಯೊಬ್ಬರಿಗೂ ಈಗ ಖುಷಿ ಆಗೋ ತರ ಈ ರೀತಿ ಮಾಡಿದ್ದು ಒಳ್ಳೇದೇ ಸರ್ಕಾರ ಅನ್ನೋದು ನಮ್ಮ ಅಭಿಪ್ರಾಯ ಕೂಡ. ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಅದ್ರಲ್ಲಿ ತಪ್ಪೇನಿಲ್ಲ, ಓಕೆನಾ? ಸೊ ಇದಿಷ್ಟು ಇವಾಗ ಗೊತ್ತಾಯ್ತು, ಮುಂದಿನ ತಿಂಗಳಿಂದ ಜಾರಿಗೆ ಬರ್ತಾ ಇದೆ ಅನ್ಬಿಟ್ಟು. ಸೊ ನೆಕ್ಸ್ಟ್ ನೋಡೋದಾದ್ರೆ ಇವಾಗ ಸೊ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಆಗ್ತಾ ಇದೆ. ಯಾರ್ ತಿಂತಾರಪ್ಪ ಅಕ್ಕಿನ? ಅನ್ನ ಮಾಡಿದಾಗ ಮೇಲ್ಗಡೆ ದಪ್ಪ ದಪ್ಪದಾಗಿ ಅನ್ನ ಆಗಿರತ್ತೆ, ಅದೆಲ್ಲ ಪ್ಲಾಸ್ಟಿಕ್ ಅಕ್ಕಿ. ಸೊ ಅದ್ ನೋಡಿದ್ರೆ ಅನ್ನ ತಿನ್ಲಿಕ್ಕೆ ಮನ್ಸ್ ಬರೋದಿಲ್ಲ ಅಂತ ಹೇಳಿ ಖಂಡಿತ ನಿಮ್ಗೆ ಅನ್ನಿಸ್ತಾ ಇರತ್ತೆ ಅಲ್ವಾ? ಸೊ ಇಲ್ಲಿ ಸರ್ಕಾರ ಇವಾಗ ಸ್ಪಷ್ಟನೆ ಕೊಡ್ತಾ ಇರೋದೇನು ಅಂದ್ರೆ, ಸೊ ದಯವಿಟ್ಟು ಆ ಪ್ಲಾಸ್ಟಿಕ್ ಅಕ್ಕಿ ಅನ್ನೋ ಒಂದು ಹೆಸರನ್ನ ನೀವು ತೆಗ್ದಾಕಿ, ಅದು ಪ್ಲಾಸ್ಟಿಕ್ ಅಕ್ಕಿ ಅಲ್ಲ, ಓಕೆನಾ? ಸೊ ಅದ್ರ ಹೆಸರು ಬಂದು ಸಾರವಾರ್ಧಿತ ಅಕ್ಕಿ ಅಂತ ಹೇಳ್ಬಿಟ್ಟು. ಸೊ ನೀವೇ ಇನ್ ಮುಂದೆ ಗೊತ್ತಿಲ್ಲದೆ ಹೋದವ್ರಿಗೂ ತಿಳಿಸ್ಕೊಡ್ಬೇಕು, ಪ್ಲಾಸ್ಟಿಕ್ ಅಕ್ಕಿ ಪ್ಲಾಸ್ಟಿಕ್ ಅಕ್ಕಿ ಅಂತ ಹೇಳ್ಬಿಟ್ಟು ಆ ಒಂದು ಪದವನ್ನ ಬಳಕೆ ಮಾಡಬೇಡಿ, ಸಾರವಾರ್ಧಿತ ಅಕ್ಕಿ ಅಂತ ಹೇಳಿ, ಓಕೆನಾ? ಸೊ ಹಾಗಾದ್ರೆ ಯಾಕೆ ಆ ಅಕ್ಕಿನ ಮಿಕ್ಸ್ ಮಾಡ್ತಾರೆ, ಅದರಿಂದ ನಮ್ಗೆ ಏನ್ ಉಪಯೋಗ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ಇಲ್ಲಿ ಕೇಂದ್ರ ಸರ್ಕಾರದಿಂದಲೇ ಈ ರೀತಿ ಅಕ್ಕಿಯನ್ನ ಮಿಕ್ಸ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಮಾರ್ಗಸೂಚಿಯನ್ನ ಹೊರಡಿಸಿದ್ದು ಅಂತ ಹೇಳ್ಬಿಟ್ಟು ಇವಾಗ ಸರ್ಕಾರದಿಂದ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಓಕೆನಾ? ಹಾಗಾದ್ರೆ ಕೇಂದ್ರ ಸರ್ಕಾರ ಯಾಕೆ ಈ ಅಕ್ಕಿಯನ್ನ ಮಿಕ್ಸ್ ಮಾಡಿ ಕೊಡಿ ಅಂತ ಹೇಳ್ತಾ ಇದ್ದಾರೆ? ಹಾಗಾದ್ರೆ 1 ಕೆಜಿ ಅಕ್ಕಿಗೆ ಎಷ್ಟು ಅಕ್ಕಿನ ಆ ರೀತಿ ಸಾರವಾರ್ಧಿತ ಅಕ್ಕಿಯನ್ನ ಮಿಕ್ಸ್ ಮಾಡಿ ಕೊಡ್ತಾರೆ ಅಂದ್ರೆ, 1 ಕೆಜಿ ಅಕ್ಕಿಗೆ 10 ಗ್ರಾಮ್ ಸಾರವಾರ್ಧಿತ ಅಕ್ಕಿಯನ್ನ ಮಿಕ್ಸ್ ಮಾಡ್ತಾರೆ, ಓಕೆನಾ? ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಸೊ ನೀವು ಒಂದು 10 ಕೆಜಿ ಅಕ್ಕಿ ತಗೊಂಡ್ಬಂದ್ರಿ ಅಂದ್ರೆ ಇಷ್ಟಿಷ್ಟು ಅಕ್ಕಿ ಆ ಸಾರವಾರ್ಧಿತ ಅಕ್ಕಿನೇ ಇರುತ್ತೆ ಅದರಲ್ಲಿ, ಓಕೆನಾ? ಸೊ ಇದರಿಂದ ನಿಮ್ಮ ಒಂದು ಆರೋಗ್ಯಕ್ಕೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಅದ್ರ ಬದಲಾಗಿ ಅದರಲ್ಲಿ ಪೌಷ್ಟಿಕಾಂಶ ಸಿಗತ್ತೆ ನಿಮ್ಗೆ. ಅಂದ್ರೆ ಪೌಷ್ಟಿಕಾಂಶ ಅಂತ ಹೇಳಿದ್ರೆ ಅದ್ರ ಹೆಸರೇ ಸಾರವಾರ್ಧಿತ ಅಕ್ಕಿ, ಪೌಷ್ಟಿಕಾಂಶ ಉಳ್ಳ ಅಕ್ಕಿ ಅದು ಅಂತ ಹೇಳ್ಬಿಟ್ಟು ಸರ್ಕಾರ ಸ್ಪಷ್ಟನೆಯನ್ನ ಕೊಡ್ತಾ ಇದೆ, ಓಕೆನಾ? ಸೊ ಹಾಗಾದ್ರೆ ಇದನ್ನ ನೀವು ತಿನ್ನೋದ್ರಿಂದ ಏನೆಲ್ಲ ನಿಮ್ಮ ಒಂದು ಆರೋಗ್ಯಕ್ಕೆ ಅಂದ್ರೆ ನಿಮ್ಮ ದೇಹಕ್ಕೆ ಏನೇನ್ ಲಾಭ ಸಿಗತ್ತೆ ಅಂತ ಹೇಳಿ ನೋಡೋದಾದ್ರೆ, ಇದರಿಂದ ರಕ್ತಹೀನತೆ ಆಗೋದಿಲ್ಲ, ನಿಮ್ಮ ಆರೋಗ್ಯ ಚೆನ್ನಾಗಿರತ್ತೆ, ಹಾಗೆ ನಿಮ್ಗೆ ಪೌಷ್ಟಿಕಾಂಶ ಸಿಗತ್ತೆ ಜಾಸ್ತಿ ಅಂತ ಹೇಳಿ ತಿಳಿಸಿದ್ದಾರೆ, ಓಕೆನಾ? ಹಾಗೆ ಈ ಒಂದು ಅಕ್ಕಿ ಸೇವನೆ ಮಾಡೋದ್ರಿಂದ ನಿಮ್ಗೆ ಕಬ್ಬಿಣಾಂಶ ಆಗಿರ್ಬೋದು, ಫೋಲಿಕ್ ಆಮ್ಲ ಆಗಿರ್ಬೋದು, ಸೊ ಈ ರೀತಿಯಾಗಿ ನಿಮ್ಮ ದೇಹಕ್ಕೆ ಪ್ರತಿಯೊಂದು ಕೂಡ ವಿಟಮಿನ್ ಬಿ ಆಗಿರ್ಬೋದು, ಸೊ ಈ ರೀತಿ ನಿಮ್ಗೆ ಪೌಷ್ಟಿಕಾಂಶಗಳು ಸಿಗ್ತಾ ಹೋಗುತ್ತೆ. ಆ ಕಾರಣದಿಂದಾಗಿ ನಾವು ಲ್ಯಾಬ್ ಅಲ್ಲಿ ಟೆಸ್ಟ್ ಮಾಡಿಸ್ಬಿಟ್ಟೆ ಈ ಅಕ್ಕಿಯನ್ನ ಮಿಕ್ಸ್ ಮಾಡ್ತಾ ಇರೋದು ಅಂತ ಹೇಳಿ ತಿಳಿಸಿದ್ದಾರೆ, ಓಕೆನಾ? ಸೊ ಹಾಗಾಗಿ ಇನ್ ಮುಂದೆ ಯಾರು ಕೂಡ ಭಯ ಪಡಕ್ ಹೋಗ್ಬೇಡಿ, ಆ ಅಕ್ಕಿಯನ್ನ ಸೇವನೆ ಮಾಡ್ಬೋದು. ಸೊ ಇಷ್ಟು ದಿನ ಯಾರು ಕೂಡ ಅಕ್ಕಿ ಸೇವನೆ ಮಾಡ್ದಂಗೆ ಏನ್ ಇಟ್ಟಿರೋದಿಲ್ಲ, ಊಟ ಮಾಡ್ತಿರ್ತೀರಾ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಭಯ, ಯಾಕೆ ಈ ಅಕ್ಕಿ ಮಿಕ್ಸ್ ಮಾಡ್ತಾರೆ, ಸೊ ಇದು ತಿನ್ನಕ್ ನಮಗ್ ಬೇಜಾರಲ್ಲ, ಏನಾದ್ರೂ ಮುಂದೆ ತೊಂದರೆ ಆಗ್ಬಿಟ್ರೆ ಏನ್ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಖಂಡಿತ ಸರ್ಕಾರ ನಿಮಗೆ ತೊಂದರೆ ಆಗೋ ರೀತಿ ಮಾಡೋದಿಲ್ಲ, ಓಕೆನಾ? ಸೊ ಮುಂದೆ ನೀವು ಭಯ ಪಡ್ದೇನೆ ಈ ಅಕ್ಕಿಯನ್ನ ಸೇವನೆ ಮಾಡ್ಬೋದು. ಸೊ ಇದಿಷ್ಟು ಇವಾಗ ನಿಮ್ಗೆ ಅಕ್ಕಿ ಬಗ್ಗೆ ಗೊತ್ತಾಯ್ತಲ್ವಾ? ಸೊ ನೆಕ್ಸ್ಟ್ ನೋಡೋದಾದ್ರೆ Gruhalakshmi ಯೋಜನೆ 12ನೇ ಕಂತಿನ ಹಣದ ಬಗ್ಗೆ ಈಗ ಆಲ್ರೆಡಿ ಹೇಳಿದೀನಿ. ಆದ್ರೂ ಕೂಡ ಸಾಕಷ್ಟು ಜನ ಅನಿತಾ Gruhalakshmi ಯೋಜನೆ 12ನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸ್ತಾನೆ ಇರ್ತೀರಾ. ಸೊ ಇನ್ನೊಂದು ವಾರ ನೀವು ವೆಯ್ಟ್ ಮಾಡ್ಬೇಕಾಗತ್ತೆ. ಸೊ 12ನೇ ಕಂತು ಮಾತ್ರ ಅಲ್ಲ, 13ನೇ ಕಂತು ಕೂಡ ಹಾಕ್ತಾರೆ. 12, 13 ಒಟ್ಟಿಗೆ ನಾವು 4,000 ರೂಪಾಯಿ ಹಣ ಬಿಡುಗಡೆ ಮಾಡ್ತೀವಿ ಈ ಸಲ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಅದು ತುಂಬಾ ಖುಷಿ ಪಡೋ ಸುದ್ದಿ. ಮೇ ಬಿ ನಿಮ್ಗೆ ಗೌರಿ ಗಣೇಶ ಹಬ್ಬದ ಒಳಗಡೆ ಅಥವಾ ಗೌರಿ ಗಣೇಶ ಹಬ್ಬಕ್ಕೆ ಬಾಗಿನ ರೂಪದಲ್ಲಿ 2,000 ರೂಪಾಯಿ ಬದಲಾಗಿ 4,000 ರೂಪಾಯಿ ಹಣ ಖಂಡಿತ ನಿಮ್ ಖಾತೆಗೆ ಬರುತ್ತೆ ಅಂತ ಹೇಳ್ಬೋದು. ಸೊ ಈಗಾಗಲೇ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಈ ಒಂದು ವಿಷಯವನ್ನ ತಿಳಿಸಿದ್ದಾರೆ. ಸೊ ಪ್ರತಿಯೊಬ್ಬರಿಗೂ ಕೂಡ ನಾವು ಈ ಸಲ 4,000 ರೂಪಾಯಿ ಹಣವನ್ನ ಹಾಕ್ತೀವಿ. ಅಂದ್ರೆ ಜುಲೈ ತಿಂಗಳದು ಮತ್ತೆ ಆಗಸ್ಟ್ ತಿಂಗಳದು ಒಟ್ಟಿಗೆ ಕೊಟ್ಬಿಡ್ತೀವಿ. ಯಾಕೆಂದ್ರೆ ಮುಂಚೆ ಎಲ್ಲ ನಾವು ತಡ ಮಾಡಿದ್ವಿ. ಈಗ 2-3 ತಿಂಗಳಿಂದ ಏನ್ ಮಾಡಿದ್ರು ಅಂತ ಹೇಳಿದ್ರೆ ನಿಮ್ಮ ಹಣವನ್ನ ಹೋಲ್ಡ್ ಮಾಡಿದ್ರು, ಕೆಲವೊಂದು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ತಾಂತ್ರಿಕ ದೋಷ ಇದೆ ಅಂತ ಹೇಳ್ಬಿಟ್ಟು. ಬಟ್ ಈ ಸಲ ಹಾಗಾಗೋದಿಲ್ಲ. ಸೊ ನಾವ್ ಎಷ್ಟು ದಿನ ಹೋಲ್ಡ್ ಮಾಡಿದ್ವೋ ಅಷ್ಟು ಬೇಗ ನಿಮ್ಮ ಖಾತೆಗೆ ಹಣವನ್ನ ಹಾಕ್ಬಿಡ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ, ಓಕೆನಾ? ಸೊ ಇನ್ನು ಏನಾದ್ರೂ ಇದ್ರ ಬಗ್ಗೆ ಡೌಟ್ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿರಿ. ಸೊ ನಿಮ್ಮ ಡೌಟ್ ಗಳಿಗೆ ನನಗೆ ಉತ್ತರ ಸಿಕ್ತು ಅಂತ ಹೇಳಿದ್ರೆ ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ನ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡ್ತಿದ್ರಿ, ಅನಿತಾ ಅರ್ನ್ ಈಸಿ 24 ಅಂತ ಹೇಳ್ಬಿಟ್ಟು ಒಂದು ಆಪ್ ಇದೆ. ಸೊ ಆ ಒಂದು ಆಪ್ ಮುಖಾಂತರ ನಾವು ಮನೇಲೇ ಕುತ್ಕೊಂಡು ಹಣವನ್ನ ಗಳಿಸಬಹುದು. ಸೊ ಇದ್ರ ಬಗ್ಗೆ ಈಗ ಆಲ್ರೆಡಿ ತುಂಬಾ ಜನ ಯೂಟ್ಯೂಬರ್ಸ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು ಪ್ರಮೋಷನ್ ಮಾಡ್ತಾ ಇದ್ದಾರೆ. ಸೊ ಅದು ನಿಜ, ನಾವ್ ಯಾವ ರೀತಿ ಅರ್ನ್ ಮಾಡೋದು, ಅದು ಒಂದು ಆಪ್ ಅಲ್ಲಿ ಮೊಬೈಲ್ ಆಪ್ ನಲ್ಲೇ ದುಡ್ಡು ಮಾಡ್ಬೋದಂತಲ್ಲ ಅಂತ ಹೇಳಿ ಕೇಳ್ತಾ ಇದ್ದೀರಾ. ಒಂದು ದಿನಕ್ಕೆ 10,000ದವರೆಗೂ ಕೂಡ ದುಡಿಬೋದಂತಲ್ಲ ಅಂತ ಹೇಳಿ ಕೇಳ್ತಾ ಇದ್ರಿ. ಸೊ ಖಂಡಿತವಾಗ್ಲೂ ಈ ಅರ್ನ್ ಈಸಿ 24 ಅನ್ನೋ ಆಪ್ ಬಗ್ಗೆ ನನ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಸೊ ಇದೇನು ಹೊಸದಲ್ಲ, ತುಂಬಾ ವರ್ಷ ಅದು ಹಳೇದು. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ತಿಳಿಸ್ಕೊಡ್ತೀನಿ. ಸೊ ಇದೇ ರೀತಿ ಬೇರೆ ಬೇರೆ ಹೊಸ ಹೊಸ ಅಪ್ಡೇಟ್ಗಳು ನಿಮ್ಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ನೀವು ಕೂಡ ಪ್ರತಿದಿನ ನಮ್ಮ ಚಾನಲ್ ನಲ್ಲಿ ಒಂದು 10ರಿಂದ 15 ನಿಮಿಷ ಟೈಮ್ ಕೊಟ್ಟು ವಿಡಿಯೋನ ನೋಡ್ತಾ ಇದ್ರೆ ಖಂಡಿತ ಹೊಸ ಹೊಸ ಇನ್ಫಾರ್ಮೇಶನ್ ಗಳು ನಿಮ್ಗೂ ಗೊತ್ತಾಗುತ್ತೆ. ಸೊ ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ ಇನ್ನು ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.